ಆತ್ಮೀಯ ವೀಕ್ಷಕರಿಗೆ ನಮ್ಮ ಸಕಲ ಕಲಾ ವಲ್ಲಭರು ಯೂಟ್ಯೂಬ್ ಚಾನೆಲ್ ಪರವಾಗಿ ಸ್ವಾಗತ. ನಮ್ಮ ಇಂದಿನ ವಿಶೇಷ ತುಮಕೂರಿನ ಸಿದ್ಧಗಂಗೆಯ ದನಗಳ ಜಾತ್ರೆಯ ಸನ್ನಿವೇಶಗಳಾಗಿದೆ. ತುಮಕೂರಿನ ಸಿದ್ಧಗಂಗಾ ಮಠ ತನ್ನದೇ ಆದಂತಹ ಇತಿಹಾಸವನ್ನು ಹೊಂದಿದ್ದು, ಹಲವಾರು ದಶಕಗಳಿಂದಲೂ ಕೂಡ ಶಿವರಾತ್ರಿಯ ಸಂದರ್ಭದಲ್ಲಿ ಪ್ರತಿ ವರ್ಷ ಜಾತ್ರಾ ಮಹೋತ್ಸವವನ್ನು ಆಚರಿಸುವುದು ವಾಡಿಕೆ. ಅದೇ ರೀತಿ ಈ ವರ್ಷವೂ ಕೂಡ ಜಾತ್ರೆಗೂ ಮುನ್ನವೇ ದನಗಳ ಜಾತ್ರೆಯನ್ನು ಆಯೋಜಿಸಲಾಗಿದೆ.
ಮತ್ತೆ ನಿಮ್ಮ ಹೆಸರು?
ನಮಸ್ಕಾರ ಸರ್. ಮುತ್ತರಾಯಪ್ಪ.
ಎಲ್ಲಿಂದ ಬಂದಿರೋದು ನೀವು?
ನಾವು ಮಾವತೂರು.
ಜಾತ್ರೆಗೆ ಯಾವತ್ ಬಂದ್ರಿ?
ಜಾತ್ರೆಗೆ ಭಾನುವಾರ ಬಂದ್ವಿ.
ಎಷ್ಟು ಜೊತೆ ಜಾತ್ರೆಗೆ ಕರ್ಕೊಂಡ್ ಬಂದಿದ್ದೀರಾ?
ಒಂದು ಎಂಟು ಜೊತೆ ಒಂಬತ್ತು ಜೊತೆ ಹಾಕಿದ್ವಿ.
ಏನ್ ಒಂಬತ್ತು ಜೊತೆ ಇದಾವ? ಏನಾದ್ರು ಸೇಲ್ ಆದ್ವಾ?
ಎಲ್ಲ ಸೇಲ್ ಆಗಿವೆ, ಇನ್ನೊಂದು ಎರಡು ಜೊತೆ ಉಳ್ದವೆ.
ಎರಡು ಜೊತೆ ಮಾತ್ರ ಇದಾವೆ.
ಹಾ,
ಇವು ಏನ್ ರೇಟ್ ಹೇಳ್ತಾ ಇದ್ದೀರಾ?
ರೇಟ್ ಹೇಳಪ್ಪ. ಮೂರು ಲಕ್ಷ.
ಮೂರ್ ಲಕ್ಷ. ಎಷ್ಟಲ್ಲಾಗಿದೆ?
ಎರಡಲ್ಲು.
ಎರಡಲ್ಲು.
ಹ್ಮ್.
ಸಾವಿರಾರು ರೈತರು ಇದರಲ್ಲಿ ಪಾಲ್ಗೊಂಡು ತಮ್ಮ ರಾಸುಗಳ ವಿನಿಮಯ ಮಾಡಿಕೊಳ್ಳಲು ಸಿದ್ಧವಾಗಿದ್ದಾರೆ. ಇಂತಹ ಸಿದ್ಧಗಂಗೆಯ ದನಗಳ ಜಾತ್ರೆಯಲ್ಲಿ ಒಂದು ಸುತ್ತು ಹಾಕೋಣ ಬನ್ನಿ.
ಎಲ್ಲಿಂದ ಬರ್ತಾ ಇದ್ದೀರಾ ನೀವು?
ಸರ್, ಇಲ್ಲೇ ಒಂದ್ ಮೂವತ್ತು ಕಿಲೋಮೀಟರ್ ಹೊಣಸ್ಕೆರೆ ಅಂತ.
ಯಾವತ್ ಬಂದಿದ್ ಜಾತ್ರೆಗೆ?
ಇವತ್ ಬೆಳಗ್ಗೆ.
ಇವತ್ ಬೆಳಗ್ಗೆ ಬರ್ತಾ ಇರೋದು.
ಹಾ,
ಎಷ್ಟ್ ಜೊತೆ ಜಾತ್ರೆಗೆ ಹೊಡ್ಕೊಂಡ್ ಬಂದಿರ ನೀವು?
ನಾವು ಐದ್ ಜೊತೆ ಒಂದ್ ಸಿಂಗಲ್ ಹೊಡ್ಕೊಂಡ್ ಬಂದ್ವಿ.
ಒಂದ್ ಸಿಂಗಲ್.
ಹಾ,
ಏನ್ ರೇಟ್ ಹೇಳ್ತಾರ ನೀವು?
ಇವು ಒಂದು ಅರವತ್ತು ಹೇಳ್ತಿದ್ವಿ.
ಎಷ್ಟೆಲ್ಲ ಹಾಕಿರೋದು?
ಎರಡೆರಡಲ್ಲಿ ಈಗ.
ಎರಡೆರಡಲ್ಲು.
ಹಾ
ಹಾಗೆ ಮುಂದೆ ಒಂದ್ ಕಡೆಯಿಂದ ಎಷ್ಟೆಲ್ಲ ಹಾಕಿದೆ?
ಸರ್, ಇವು ಆರ್ ಆರ್ ಅಲ್ಲ ಅಲ್ಲಿ.
ಆರ್ ಆರ್ ಅಲ್ಲಿ ಹಾಕಿದಾವ?
ಹಾ,
ಏನ್ ರೇಟ್ ಹೇಳ್ತಾರದು?
ಇವು ಒಂದು ತೊಂಬತ್ತು ಹೇಳ್ತಾ ಇದೀವಿ.
ಒಂದು ತೊಂಬತ್ತು ಹೇಳ್ತಾ ಇದ್ದೀರಾ?
ಹಾ.
ಹ್ಮ್ ಹಾಗೆ ಬನ್ನಿ ಮುಂದೆ.
ಸರ್, ಇವು ಈಗ ಎರಡೆರಡಲ್ಲು.
ಎರಡೆರಡಲ್ಲಿ.
ಹಾ.
ಕೊಡೋ ರೇಟು?
ಒಂದು ತೊಂಬತ್ತೈದು.
ತೊಂಬತ್ತು.
ಹಾ.
ಹೆಚ್ಚು ಕಡಿಮೆ ಬಂದ್ರೆ ಆಗುತ್ತಲ್ಲ ವ್ಯಾಪಾರ?
ಹ್ಞೂ, ಆಗುತ್ತೆ.
ಯಾರನ್ನ ಕೇಳಿದಾರಾ ವ್ಯಾಪಾರ ಬಂದಿಲ್ಲ?
ಹ್ಞೂ, ಕೇಳಿದರೆ ಕೇಳ್ತಾರೆ, ಹೋಗ್ತಾರೆ.
ಕೇಳ್ತಾರೆ, ಹೋಗ್ತಾರೆ.
ಹ್ಞೂ.
ಎಷ್ಟು ದಿವ್ಸ ಜಾತ್ರೆ?
ಇನ್ನ ಮೂರ್ ದಿವಸ ಇರ್ತದೆ.
ಇರ್ತೀರ ನೀವುನು?
ಹ್ಞೂ.
ಒಂದ್ ವೇಳೆ ಇವತ್ತೇ ಸೇಲ್ ಆಗ್ಬಿಟ್ರೆ
ಇವತ್ತೇ ಸೇಲ್ ಆದ್ರೆ ಇನ್ನೊಂದ್ ಜೊತೆ ತಾಣ್ತೀವಿ ತಿರ್ಗಾ ಮಾ- ಹ್ಞೂ.
ತಗೊಂಡು ಹೊರಡ್ತೀರ? ಹಾ, ಹಾಗೆ ಮುಂದೆ. ಎಷ್ಟಲ್ಲಿ ಹಾಕಿರೋದು?
ಇವು ನಾಲ್ಕಲ್ ಆರಲ್.
ನಾಲ್ಕಲ್ಲು ಆರಲ್ಲು.
ಹ್ಞೂ.
ಕೊಡೋ ರೇಟು?
ಕೊಡೋ ರೈಟು ಎರಡು ಇಪ್ಪತ್ತು.
ಎರಡು ಇಪ್ಪತ್ತು ಹೇಳ್ತಾರೆ.
ಹ್ಞೂ. ಇವು ನಾಲ್ಕು ನಾಲ್ಕಲ್ಲು.
ಕೊಡೋ ರೇಟು?
ಒಂದು ತೊಂಬತ್ತು ಹೇಳ್ತಾ ಇದೀವಿ.
ಒಂದು ತೊಂಬತ್ತು ಹೇಳ್ತಾ ಇದ್ದೀರಾ.
ಹಾ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double seven six double zero six seven six eight five.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಲ್ಲದೆ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು.